ವೇದಿಕೆಯಲ್ಲಿರುವ ಗಣ್ಯರಿಗೂ ನಮಸ್ಕಾರ. ಹಾಡು, ನೃತ್ಯ, ಮಾತುಗಾರಿಕೆ ಮತ್ತು ರಂಗಿನ ವೇಷಭೂಷಣಗಳ ಒಟ್ಟು ಮೊತ್ತವೇ yakshagana. ಇಂತಹ ಯಕ್ಷ ಶಿಕ್ಷಣದ ಯೋಜನೆ ಶಾಸಕರ ಮುತುವರ್ಜಿಯಿಂದ ಬ್ರಹ್ಮಾವರ ತಾಲೂಕು, ಉಡುಪಿ ತಾಲೂಕಿನಲ್ಲಿ ಮಾತ್ರ ಇದ್ದಿತ್ತು. ಇದೀಗ ಬೈಂದೂರು, kundapura ದವರೆಗೂ ವಿಸ್ತರಿಸಿದೆ. ಇದರಿಂದಾಗಿ ನನಗೆ ಈ ವರ್ಷ yakshagana ದಲ್ಲಿ ಭಾಗವಹಿಸಲು, ಅದರಲ್ಲೂ ಪಾತ್ರ ಮಾಡಲು ಅವಕಾಶ ಸಿಕ್ಕಿದೆ. ನನಗೆ ತುಂಬ ಖುಷಿ ಇದೆ. ಈ ಎರಡು ವರ್ಷ ನನಗೆ ಅವಕಾಶ ಸಿಕ್ಕಲಿಲ್ಲ, ಆದರೂ ಕೊನೆಯ ವರ್ಷದಲ್ಲಿ ನನಗೆ ಅವಕಾಶ ಸಿಕ್ಕಿತ್ತು. ಇದು ತುಂಬ ಖುಷಿ ಇದೆ. ಅದಕ್ಕಿಂತ ಹೆಚ್ಚಾಗಿ ಈ ಒಂದು ಯೋಜನೆ ಕೇವಲ ನಮ್ಮ ಜಿಲ್ಲೆಯಲ್ಲಿ ಮಾತ್ರ ಇದೆ. ಈ ಒಂದು ಯೋಜನೆಯನ್ನು ಶುರು ಮಾಡಿದ ಶಾಸಕರಿಗೆ ಶಾಸಕರಿಗೆ ನಾನು ಧನ್ಯವಾದ ತಿಳಿಸಲು ಬಯಸುತ್ತೇನೆ. ಇನ್ನೊಂದು ಮಾತು, ನಮ್ಮ ಗುರುಗಳಾದ ನರಸಿಂಹ ತುಂಗರು ತುಂಬ ತಾಳ್ಮೆಯಿಂದ ನಮಗೆ yakshagana ಹೇಳಿಕೊಟ್ಟಿದ್ದಾರೆ. ಅವರಲ್ಲಿದ್ದ ಎನರ್ಜಿ ನೋಡಿ ನಾವು ಪ್ರೇರೇಪಿತರಾಗಿ ಉತ್ಸಾಹದಿಂದ yakshagana ಕಲಿತಾ ಇದ್ದಿತ್ತು. ಹೆಚ್ ಹೆಚ್ಚಿನವರು yakshagana ಗೊತ್ತಿರಲಿಲ್ಲ, ಕೆಲವರು yakshagana ಕಲ್ತಿದ್ದೀರು ಮೊದಲೇ. ಆದರೂ ಅವರಿ ಅವರಿಗೆ yakshagana ತರಬೇತು ಕೊಟ್ಟು ಒಂದೇ ಸ್ಟೇಜಿನಲ್ಲಿ ಎಲ್ಲರೂ ಒಟ್ಟಿಗೆ ಎಲ್ಲರಿಗೂ ತಾಳ ಕಲಿಸಿ, ಹೆಜ್ಜೆ ಕಲಿಸಿ ಒಟ್ಟಿಗೆ ಪ್ರದರ್ಶನ ಮಾಡಲು ಅವರಿ ಏನು ಸಹಾಯ ಮಾಡಿದ್ದಾರೆ. ಇದಕ್ಕಾಗಿ ಅವರಿಗೆ ತುಂಬ ಧನ್ಯವಾದ. ಒಟ್ಟಿನಲ್ಲಿ ನಾನು ಹೇಳುವುದು ಇಷ್ಟೇ, ನನಗೆ yakshagana ದಲ್ಲಿ ಭಾಗವಹಿಸಲು, ಪಾತ್ರ ಮಾಡಲು ಕೊಟ್ಟದ್ದಕ್ಕೆ ನಾನು yakshagana ದಲ್ಲಿ ಚಿರಋಣಿ. yakshagana ದಿಂದ ಕೇವಲ ವ್ಯಾಯಾಮ ಮಾತ್ರ ಅಲ್ಲ, ಶಿಸ್ತು, ಸಮಯ ಪ್ರಜ್ಞೆ, ಸಂಸ್ಕೃತಿ ಇತ್ಯಾದಿ ಅಂಶಗಳು ರೂಢಿಯಾಗುತ್ತದೆ. ನಮ್ಮಲ್ಲಿರುವ ಪ್ರತಿಭೆಯನ್ನು ಹೊರ ಎಳೆದು ತರುವಂಥ ಕೆಲಸ ಈ yakshagana ಟ್ರಸ್ಟ್ ಮಾಡುತ್ತಿದೆ. ನನ್ನ ಅನಿಸಿಕೆಯನ್ನು ಹೇಳಲು ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ಯಕ್ಷಗಾನಂ ವಿಶ್ವಗಾನಂ.